ನೀವು ಒಬ್ಬೊಬ್ಬರು ಮನೆಯಲ್ಲಿ ಒಂದು ದಿವಸ ಪೂಜೆ ಮಾಡಿದ್ರೆ ಇನ್ನೊಂದು ದಿವಸ ಪೂಜೆ ಮಾಡಲ್ಲ, ಅಥವಾ ವಾರಕ್ಕೊಮ್ಮೆ, ಎರಡು ದಿವಸಕ್ಕೊಮ್ಮೆ, ಮೂರು ದಿವಸಕ್ಕೊಮ್ಮೆ ಪೂಜೆ ಮಾಡ್ತಕ್ಕಂಥದ್ದು ನೋಡ್ತೀವಿ. ಆದರೆ ಫೋಟೋ ಕೆಲವೊಂದು ಹೂವು ಹಾಕ್ತೀರಿ, ಅದನ್ನು ಹಾಗೆ ಬಿಟ್ಟುಬಿಡ್ತೀರಾ. ಇದು ನಕಾರಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಯಾವುದೇ ಕಾರಣಕ್ಕೂ ನೀವು ಫೋಟೋದಲ್ಲಿ ಹೂವಲ್ಲಿ ಚೆನ್ನಾಗಿದೆಯಪ್ಪ ಬೇಡ, ಒಂದು ದಿವಸ ಹಾಕಿದ ಹೂವನ್ನು ನೆಕ್ಸ್ಟ್ ಡೇ ಇಟ್ಟುಕೊಳ್ಳೇಬೇಡಿ. ಆ ಹೂವುಗಳನ್ನು ನೀವು ನೀರಲ್ಲಿ ಅಥವಾ ಮತ್ತೊಂದರಲ್ಲಿ ಕಲೆಕ್ಟ್ ಮಾಡಿ ದೂರ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೇ ಕಾರಣಕ್ಕೂ ಒಣಗಿದ ಹೂವುಗಳು ನಿಮಗೆ ನಕಾರಾತ್ಮಕ ಶಕ್ತಿ, ದೇವರ ಒಂದು ಆಶೀರ್ವಾದ, ದೇವತತ್ವ ನಿಮ್ಮ ಮನೆಯಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಯಾವುದೇ ಕಾರಣಕ್ಕೂ ಕೂಡ ದೇವರ ಮನೆಯನ್ನು ಗಲೀಜಾಗಿಟ್ಕೋಬೇಡಿ, ಶುಭ್ರತೆಯಿಂದ ಇಟ್ಕೊಳ್ಳಿ. ಒಳ್ಳೆ ಶಾಂತತೆ, ನೀವು ದೇವರ ಕೋಣೆಗೆ ಹೋದಾಗ ಅಲ್ಲಿ ಒಂದು ಪ್ರಶಾಂತತೆ ಬರಬೇಕು ನಿಮಗೆ. ಆ ರೀತಿಯಾದಂಥ ವಾತಾವರಣ ಇಟ್ಕೊಳ್ಳಿ. ಯಾವುದೇ ಒಂದು ವಿಚಾರದಲ್ಲಿ ಅಂದರೆ ಅಲ್ಲಿ ಶುಭ್ರತೆ, ಒಣಗಿದ ಹೂವುಗಳನ್ನು ಎಕ್ಸ್ಪೆಷಲಿ ಬಿಡಬೇಡಿ. ಪ್ರತಿ ದಿವಸ ಹೂವುಗಳನ್ನು ಚೇಂಜ್ ಮಾಡಿ. ನೀವು ವಾರಕ್ಕೆ ಅಫ್ಕೋರ್ಸ್ ಕೆಲವೊಬ್ಬೊಬ್ಬರು ವಾರಕ್ಕೋ ಮೂರು ದಿವಸಕ್ಕೋ ಪೂಜೆ ಮಾಡ್ತಿದ್ದೀರಿ, ತೊಂದರೆ ಇಲ್ಲ. ನೀವು ಪೂಜೆ ಮಾಡದಿರೋ ಪರವಾಗಿಲ್ಲ, ಸಾಯಂಕಾಲ ಅಥವಾ ಬೆಳಗ್ಗೆ ಸ್ನಾನ ಆದ ನಂತರ ಹೂವುಗಳನ್ನು ತೆಗೆದುಬಿಡಿ, ಅಲ್ಲಿ ಬಿಡಲಿಕ್ಕೆ ಹೋಗ್ಬೇಡಿ. ಕೇವಲ ಊದ್ಬತ್ತಿ ಬೆಳಗ್ತೀರಾ ಬೆಳಗ್ಗೆ, ತೊಂದರೆ ಇಲ್ಲ. ಆದರೆ ಹೂವುಗಳನ್ನು ಹಾಗೆ ಬಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಅದು ಧನಾತ್ಮಕ ಶಕ್ತಿಯನ್ನು ಕುಗ್ಗಿಸ್ತಾ ಬರ್ತಕ್ಕಂಥದ್ದಿರುತ್ತೆ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.